ಬಡವರಿಗೆ ಅಕ್ಕಿ ಕೊಡ್ಲಿಕ್ಕೆ ಇವರಿಗೆ ಹಣ ಹೊಂದಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಕೇಂದ್ರ ಸರ್ಕಾರ, ಮಾನ್ಯ ಪ್ರಹ್ಲಾದ್ ಜೋಶಿ ಅವರು, ಕೇಂದ್ರ ಸರ್ಕಾರದ ಸಚಿವರು, ಕೇಂದ್ರ ಅಕ್ಕಿ ಕೊಡ್ಲಿಕ್ಕೆ ಸಿದ್ಧವಾಗಿದೆ, ಯಾರು ಬೇಕಾದರೂ ಖರೀದಿ ಮಾಡಬಹುದು ಅಂತ ಹೇಳಿದ್ರು. ರಾಜ್ಯ ಸರ್ಕಾರ ಖರೀದಿ ಮಾಡುವಷ್ಟು ಡಿಪಾಸಿಟ್ ಇಡ್ಲಿಕ್ಕೆ ಹಣ ಇಲ್ಲ. ಕಾರ್ಡ್ಗಳನ್ನ ಹಣ ಹೊಂದಿಸಲಿಕ್ಕೆ ಸಾಧ್ಯ ಆಗದೇ ಇರೋದಕ್ಕಾಗಿ ರದ್ದು ಮಾಡ್ತಾ ಇದ್ದಾರೆ. ಬಿಪಿಎಲ್ ಕಾರ್ಡ್ ರದ್ದು ಮಾಡ್ತಾ ಇರೋದಕ್ಕೆ ಈ ಕೇಂದ್ರದ ಕಡೆ ಕೈ ಮಾಡ್ತಾರೆ. ಕೇಂದ್ರ ಏನು ಬಡವರ ರೇಷನ್ ಕಾರ್ಡ್ ಅನ್ನ ಕ್ಯಾನ್ಸಲ್ ಮಾಡಿ ಅಂತ ಹೇಳಿದ್ಯಾ? ಫುಡ್ ಸೆಕ್ಯೂರಿಟಿಯ ಆಧಾರದಲ್ಲಿ ಆಹಾರ ಭದ್ರತಾ ಕಾಯ್ದೆ ಅಡಿಯಲ್ಲಿ ಯಾರೆಲ್ಲ ಬರಬೇಕು ಅವ್ರು ಎಲ್ಲರಿಗೂ ಆಹಾರ ಮುಟ್ಟಬೇಕು. ಕೇಂದ್ರದ ಗೈಡ್ಲೈನ್ಸ್ ಬಡವರಿಗೆ ಕ್ಯಾನ್ಸಲ್ ಮಾಡಿ ಅಂತ ಇಲ್ಲ. ಇವರೀಗ ಕೇಂದ್ರದ ಗೈಡ್ಲೈನ್ಸ್ ಅನ್ನ ತೋರಿಸ್ಲಿಕ್ಕೆ ಶುರು ಮಾಡಿ ಪಲಾಯನ ಮಾಡ್ತಾ ಇದ್ದಾರೆ. ಯಾಕೆ ಬಡವರದ್ದು ಕರ್ನಾಟಕದಲ್ಲಿ ಕ್ಯಾನ್ಸಲ್ ಆಗ್ತಾ ಇದ್ದಾವೆ, ಶ್ರೀಮಂತರ ರೇಷನ್ ಕಾರ್ಡ್ಗಳು ಯಾಕೆ ಹಾಗೆ ಉಳ್ಕೊಳ್ತಾ ಇದ್ದಾವೆ ಅಂದ್ರೆ, ಭ್ರಷ್ಟಾಚಾರ ತಹಸೀಲ್ದಾರ್ ಕಚೇರಿವರೆಗೆ ಬಂದುಬಿಟ್ಟಿದೆ. ಯಾರು ಫುಡ್ ಇನ್ಸ್ಪೆಕ್ಟರ್ಗೆ, ಯಾರು ರೆವಿನ್ಯೂ ಇಲಾಖೆಯ ಸರ್ಕಲ್ ಆಫೀಸರ್ಗೆ, ರೆವಿನ್ಯೂ ಇನ್ಸ್ಪೆಕ್ಟರ್ಗೆ ಯಾರು ಹಣವನ್ನ ಕೊಡ್ತಾ ಇದ್ದಾರೆ, ಅವ್ರದ್ದು ರೇಷನ್ ಕಾರ್ಡ್ ಉಳ್ಕೊಳ್ತಾ ಇದೆ. ಯಾರು ಹೋಗಿ ಹಣ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಬಡವರಿಗೆ, ಅವರ ರೇಷನ್ ಕಾರ್ಡ್ ಅನ್ನ ಬಂದ್ ಮಾಡ್ತಾ ಇದ್ದಾರೆ. ಒಂದು ರೇಷನ್ ಕಾರ್ಡ್ ಉಳಿಸ್ಕೊಳ್ಬೇಕು ಅಂದ್ರೆ ನನಗೆ ಮಾಹಿತಿ ಬಂದಿದ್ದು, ಯಾದಗಿರಿ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕು ಕಚೇರಿಗಳಲ್ಲಿ ಒಂದು ರೇಷನ್ ಕಾರ್ಡ್ ಉಳಿಸ್ಕೊಳ್ಬೇಕು ಅಂದ್ರೆ 5ರಿಂದ 10 ಸಾವಿರ ರೂಪಾಯಿ ಹಣ ಕೇಳ್ತಾ ಇದ್ದಾರೆ. ಇದು ಈ ಸರ್ಕಾರದ ವೈಫಲ್ಯ.